ಅಣ್ಣ, ನಿಮ್ದ?
ನಮ್ಮದು ರಾಮಾಪುರ, BSS Muniraju ಅಂತ. ಇದು ರೋಡು ಸ್ಯಾಂಕ್ಷನ್ ಆಗಿತ್ತು. ಇಂಜಿನಿಯರ್ ಸಹ ಬಂದಿದ್ರು. ಇಂಜಿನಿಯರ್ ಸಹ ಬಂದಿದ್ರು, MLA ಅವರು ಕಳಿಸ್ಕೊಟ್ಟಿದ್ರು. ಪಾಪ ನಮ್ಮ ಕೊತ್ತೂರು ಮಂಜಣ್ಣರ ಆದರು. ಇಡೀ ಊರಿನಿಂದ ಊರಾಗ ನೀರೆಲ್ಲ ಇಲ್ಲೇ ಹೋಗೋದು. ಒಂದು ಕಡೆ ಡ್ರೈನೇಜ್ ಮಾಡಬೇಕು, ಒಂದು ಕಡೆ ಸಿಮೆಂಟ್ ತಟ್ಟಬೇಕು. ಪಾಪ ವರ್ತೂರು ಪ್ರಕಾಶ್ ಅಣ್ಣವರು ನಮ್ಮೂರ ಅಜ್ಜಿದ್ದಾಗ ಒಂದೇ ಒಂದು ಕಳ್ಳು ಸಹ ಇಲ್ಲ, ಅದು ಕೆಲಸ ಮಾಡಿದ್ರು. ಹೆಚ್ಚಿನ ಸಂಪರ್ಕ ವರ್ತೂರು ಪ್ರಕಾಶ್ ಅಣ್ಣಕ್ಕಿಂತ ಹೆಚ್ಚಿನ ಸಂಪರ್ಕ ಕೊತ್ತೂರು ಮಂಜಣ್ಣಕ್ಕೆ. ಕೆಲಸ ಮಾಡ್ಬೇಕಂತ ಇಂಟ್ರೆಸ್ಟ್ ಐತೆ, ಹಳ್ಳಹಳ್ಳಿನಾಗ ಕಾಮಗಾರಿಕೆ ಮಾಡ್ಬೇಕಂತ ಇಂಟ್ರೆಸ್ಟ್ ಐತೆ. ಆದರೂ ಕೊತ್ತೂರು ಮಂಜಣ್ಣ ಜೊತೆಯಲ್ಲೇ ಅವರೆಲ್ಲ ಪಾಪ ಭಕ್ತಾದಿಗಳು. ಅವರು ಏನು ಮಾಡಕ್ ಬಿಡ್ತಾ ಇಲ್ಲ. ನಮ್ಮ ಕಾಲೋನಿ, ಯಾವ ಕಾಲೋನಿಗೆ ಏನು ಕೆಲಸಗಳು ಆಗ್ತಾ ಇಲ್ಲ. MLA ಕೈ ಕಾಲೆಲ್ಲ ಕಟ್ಟಾಕಿವ್ರಿ. ನಾನು ಪ್ರಾಮಾಣಿಕವಾಗಿ MLA work vote ಹಾಕಿದ್ದೀನಿ. ಈಗೂ MLA ಅವರ ಜೊತೆಲಿದ್ದೀನಿ, ಕೊತ್ತೂರು ಮಂಜಣ್ಣ ಜೊತೆಯಲ್ಲೇ. ನಾನು ಮೊನ್ನೆ ಹೋಗಿ ಕೇಳಿದಾಗ ಇಂಜಿನಿಯರ್ ಕಳಿಸ್ಕೊಡ್ತೀನಿ ಮುನ್ರಾಜಣ್ಣ ಅಂತಂದ್ರು. ಬಂದು ನೋಡ್ಕೊಂಡು ಹೋಗಿದ್ರು ಅಷ್ಟೇ, ಕೆಲಸ ಕೂಡ ಸ್ಟಾರ್ಟ್ ಮಾಡಿಲ್ಲ, ಅದು ರದ್ದಾಗಿದೆ. ಇದು ಸೋಷಿಯಲ್ ಮೀಡಿಯಾಕ್ಕೆ ನಾನು ಮಾತಾಡ್ಬೇಕಂತ ಬಂದು ಈಗ ಸೋಷಿಯಲ್ ಮೀಡಿಯಾ ಮುಂದ್ಗಡೆ ಮಾತಾಡ್ತಾ ಇದ್ದೀನಿ.
ಇದು ಕೆರೆಗಂಟ ರಚ್ಚು, ಓಡಾಡಕ್ಕಾಗಲ್ಲ. ಸೊಳ್ಳೆ, ವಿಪರೀತ ಸೊಳ್ಳೆ. ಮಕ್ಕಳಿಗೂ ಜರ್ಗ್ಲು ಜರ್ಗ್ಲು ಬರ್ತವೆ, ಡೆಂಗಿ ಜರ್ಗ್ಲು. ಆದ್ರೆ ಇದು ಆದಷ್ಟು ಈ ಸಿರಿಂಡಿ ಮಾಡಿಕೊಡ್ಬೇಕು ನಮ್ಗೆ. ಕೊತ್ತೂರು ಮಂಜಣ್ಣಕ ಹೇಳ್ತೀವಿ, ಇದು ಶಾಸಕಕ್ಕೂ ಹೇಳಿ ಇದು ಮಾಡಬೇಕು ಅಂತೇಳಿ ಹೇಳ್ತೀರಿ. ಹೇಳಿ ಇದನ್ನ ಸರಿಕಟ್ಬೇಕು.